ಬದುಕು ಭಾವನೆ ಒಂದನ್ನೊಂದು ಬಿಟ್ಟು ಇಲ್ಲ. ಭಾಷೆ ಸಾಮಾಜಿಕ ಉಪಕರಣವಾದರೆ ಭಾವನೆ ಸಮಾಜದ ಅಂತಃಕರಣವೇ ಆಗಿದೆ. ಬದುಕು ಮತ್ತು ಭಾವನೆ ಅಂದಾಗ ಅದನ್ನು ದ್ವೇಷದ ರಾಜಕಾರಣದಲ್ಲಿ ಈ ಬದುಕು ಭಾವನೆಯನ್ನು ಬಗ್ಗೆ ಹೇಳೋದನ್ನು ಕೇಳಿದಾಗ ಎಲ್ಲಿಗೆ ಬಂತು ಈ ರಾಜಕೀಯ, ಬೇಸರವಾಗ್ತದೆ ಅಲ್ಲವೇ? ಆಗ ಈ ಭಾವನಾತ್ಮಕವಾದ Akkamahadevi vachana ಕಿತ್ತೂರು ಚೆನ್ನಮ್ಮ ಚಿತ್ರದ ಗೀತೆಯಲ್ಲಿ ಅಳವಡಿಸಿದ್ದಾರೆ ಈ ವಚನವನ್ನು. ನನ್ನ ಸ್ವಸಂತೋಷಕ್ಕಾಗಿ ಹಾಡ್ಕೊಳ್ತಾ ಇದ್ದೆ ಅಂತ ಹೇಳಿದೆ, ಈಗಲೂ ಕೂಡ ಸ್ವಸಂತೋಷಕ್ಕಾಗಿ ಹಾಡ್ತಾ ಇದ್ದೇನೆ. ಇಳಿ ವಯಸ್ಸಿನಲ್ಲಿ, ಈ ವಯಸ್ಸಿನಲ್ಲಿ ಕರಗದವರಲ್ಲಿ ಪುಷ್ಪವನೊಲೆಯ ನೀನು, ತನು ಕರಗದವರಲ್ಲಿ ಪುಷ್ಪವನೊಲೆಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯ ನೊಲೆಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯ ನೊಲೆಯ ನೀನು, ತನು ಕರಗದವರಲ್ಲಿ ಪುಷ್ಪವನೊಲೆಯ ನೀನು. ಅರಿವು ಕಣ್ತೆರೆಯದವರಲ್ಲಿ, ಅರಿವು ಕಣ್ತೆರೆಯದವರಲ್ಲಿ, ಅರಿವು ಕಣ್ತೆರೆಯದವರಲ್ಲಿ ಆರತಿಯ ನೊಲ್ಲಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯ ನೊಲ್ಲಯ್ಯ ನೀನು.
ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲಯ್ಯ ನೀನು. ತನು ಕರಗದವರಲ್ಲಿ ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವ ನೊಲೆಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲೆಯ ನೀನು. ಹೃದಯ ಕಮಲವಿಲ್ಲದವರಲ್ಲಿ, ಹೃದಯ ಕಮಲವಿಲ್ಲದವರಲ್ಲಿ ಇರಲೊಲ್ಲಯ್ಯ ನೀನು. ಹೃದಯ ಕಮಲ ಇಲ್ಲದವರಲ್ಲಿ ಇರಲೊಲ್ಲಯ್ಯ ನೀನು. ಎನ್ನಲ್ಲಿ ಏನುಂಟೆಂದು ಕರಸ್ಥಳದಲ್ಲಿ ಇಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನ. ಎನ್ನಲ್ಲಿ ಏನುಂಟೆಂದು ಕರಸ್ಥಳದಲ್ಲಿ ಇಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನ, ಹೇಳ ಚನ್ನಮಲ್ಲಿಕಾರ್ಜುನ.
ಈ ನನ್ನ ಹಾಡು ನಲ್ನುಡಿ ಭಗವಂತನಿಗೆ ಪ್ರೀತಿಯಾಗಲಿ, ಅವನ ಅಲೌಕಿಕ ಶಕ್ತಿಯ ಅರಿವು ನಮ್ಮೆಲ್ಲರಿಗೂ ಇರಲಿ, ಶುಭವಾಗಲಿ.